ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತಿದ್ದೇವೆ Muliya golden diamonds. So Muliya golden diamonds ಅಲ್ಲಿ ಇವತ್ತು ಡೈಮಂಡ್ ಫೆಸ್ಟ್ ನಡೀತಾ ಇದೆ. ಸೊ ಡೈಮಂಡ್ ಫೆಸ್ಟ್ನ ಪ್ರಯುಕ್ತವಾಗಿ ಯಾವ ರೀತಿ ಡಿಫ್ರೆಂಟ್ ಕಲೆಕ್ಷನ್ಸ್ ಅನ್ನ ಇವರು ಇಟ್ಟಿದ್ದಾರೆ ಅನ್ನೋದನ್ನ ನಾವು ನೋಡ್ತೇವೆ, ನಿಮಗೂ ತೋರಿಸ್ತೇವೆ. ಬನ್ನಿ ಹೋಗುವ.
ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಮೇನ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಗುರು ಸಮಾನರಿಗೂ ಪ್ರೀತಿಯಿಂದ ನಮಸ್ಕರಿಸುತ್ತಾ ಎಲ್ಲ ಅತಿಥಿ ಗಣ್ಯರನ್ನ ವೇದಿಕೆಗೆ ಬರಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮೊದಲನೆಯದಾಗಿ ವಿಘ್ನ ವಿನಾಶ ಗಣನಾಯಕನಿಗೆ ವಂದಿಸುತ್ತಾ ನಾಲ್ಕು ದಿಕ್ಕುಗಳಲ್ಲಿ ನೆಲೆಯಾಗಿರುವಂತಹ ಎಲ್ಲ ಇಷ್ಟಾರ್ಥ ಶಕ್ತಿಗಳನ್ನ ಭಕ್ತಿಯಿಂದ ಸ್ಮರಿಸುತ್ತಾ ಇವತ್ತೊಂದು ಒಳ್ಳೆಯ ದಿನ, ಅಣ್ಣ ತಂಗಿಯ ಬಾಂಧವ್ಯಕ್ಕೆ ಪ್ರೀತಿಯ ಒಂದೇ ಸಳು ಹೆಚ್ಚಾಗಿ ಸೇರೋ ಈ ದಿನದಂದು ಎಲ್ಲರೂ ಒಂದೊಳ್ಳೆ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದೇವೆ. ಎಲ್ಲರಿಗೂ ಮೊದಲನೇದಾಗಿ ರಕ್ಷಾಬಂಧನ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳುತ್ತಾ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಎಲ್ಲರನ್ನ ಹೃದಯ ತುಂಬಿ ಸ್ವಾಗತಿಸುತ್ತಿದ್ದೇನೆ. ಎಂಬತ್ತೊಂದು ವರ್ಷಗಳ ಇತಿಹಾಸವಿರುವಂತಹ ನಮ್ಮ ಮುಳಿಯ ನಮ್ಮ ಹೆಮ್ಮೆ, ಖುಷಿಯ ಹಂಚುವ ಈ ಸುಂದರ ಅರಮನೆಯ ಕಿರೀಟಕ್ಕೆ ಇಂದು ಮತ್ತೊಂದು ಸಾಧನೆಯ ಗರಿಯ ಜೋಡಿಸುವ ಸಂಭ್ರಮದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ವಜ್ರಗಳ ವಿವಿಧ ವಿನ್ಯಾಸಗಳನ್ನ ಸಂಭ್ರಮಿಸುವ ದಿನ ಇಂದಿನಿಂದ ನಮ್ಮ ಮುಳಿಯದಲ್ಲಿ ಪ್ರಾರಂಭವಾಗಲಿದೆ. ಸುಮಾರು ನಾಲ್ಕು ಸಾವಿರದಿಂದ ಪ್ರಾರಂಭ ಪ್ರಾರಂಭವಾಗುವಂತಹ ವಜ್ರದ ಬೆಲೆಯು ಹಲವು ವಿನ್ಯಾಸ ಮತ್ತು ವೈವಿಧ್ಯತೆಯನ್ನೊಳಗೊಂಡು ಒಂದು ಲಕ್ಷದವರೆಗೂ ಕೂಡ ಮುಂದುವರಿಯುತ್ತದೆ. ಮುಳಿಯ ಅಂದ್ರೆ ಅದು ನಂಬಿಕೆ, ಗ್ರಾಹಕರ ನಂಬಿಕೆ ನಮ್ಮ ಮುಳಿಯದ ಆಸ್ತಿ.
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ಪೊರೆ ನೀನು ಎಂದೆಂದು ಕರುಣಾಳು ತಾ ಬಂದು ಬಾಳಲ್ಲಿ ಒಂದಾಗಿ ಜೊತೆ ನೀನು ಕದುಕಾಗಿ ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ವೇದಿಕೆಯಲ್ಲಿರುವ ಗಣ್ಯರೇ, ಅತಿಥಿಗಳೇ ಹಾಗೂ ನೆರೆದಂತಹ ಗ್ರಾಹಕ ಬಂಧುಗಳೇ, ಮುಳಿಯ ಗೋಲ್ಡನ್ ಡೈಮಂಡ್ಸ್ ಪ್ರಸ್ತುತಪಡಿಸುತ್ತಿರುವ ಡೈಮಂಡ್ ಫೆಸ್ಟ್ ಎರಡು ಸಾವಿರದ ಇಪ್ಪತ್ತೈದು ವಜ್ರಾಭರಣಗಳ ಮಾರಾಟ ಹಾಗೂ ಪ್ರದರ್ಶನದ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಎಲ್ರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಾ, ಮುಳಿಯ ಸಂಸ್ಥೆಯು ಎಲ್ಲ ಶಾಖೆಗಳಲ್ಲಿ ಅಂದರೆ ಬೆಳ್ತಂಗಡಿ, ಪುತ್ತೂರು, ಗೋಣಿಕೊಪ್ಪ, ಮಡಿಕೇರಿ ಹಾಗೂ ಬೆಂಗಳೂರಿನಲ್ಲಿ ಈ ಒಂದು ಡೈಮಂಡ್ ಫೆಸ್ಟ್ ನಡೆಸುತ್ತಿದ್ದು, ಈ ಇದನ್ನ ಮಾಡುವ ಪ್ರಮುಖ ಉದ್ದೇಶ ಅಂತ ಹೇಳಿದ್ರೆ ಗ್ರಾಹಕ ಗ್ರಾಮೀಣ ಭಾಗದ ಜನತೆಗೆ ಡೈಮಂಡ್ ಆಭರಣಗಳನ್ನ ಪರಿಚಯಿಸುವುದು ಮತ್ತು ನಮ್ಮ ಈ ಫೆಸ್ಟ್ನಲ್ಲಿ ಒಂದಷ್ಟು ವಿಭಿನ್ನ ವಜ್ರದ ಆಭರಣಗಳನ್ನ ಅಂದರೆ ಸುಮಾರು ನಾಲ್ಕು ಸಾವಿರ ರೂಪಾಯಿಯಿಂದ ಹಿಡಿದು ಲಕ್ಷದವರೆಗಿನ ಆಭರಣಗಳನ್ನ ಪ್ರದರ್ಶನ ಮತ್ತು ಮಾರಾಟವನ್ನ ಮಾಡುತ್ತಾ ಇದ್ದೇವೆ. ಗ್ರಾಹಕರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕಾಗಿ ಕೇಳಿಕೊಳ್ಳುತ್ತಾ, ಈ ಒಂದು ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ತಮ್ಮ ದಿವ್ಯ ಹಸ್ತದಿಂದ ಮಾಡಲಿರುವ ಬೆಳ್ತಂಗಡಿ ತಾಲೂಕಿನ ಓರ್ವ ಮಹಿಳಾ ಉದ್ಯಮಿಗಳು ಹಾಗೂ ಮಹಿಳಾ ಮಂಡಳದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಸಮಾಜಮುಖಿ ಕೆಲಸವನ್ನು ಮಾಡುತ್ತಿರುವ ಹಾಗೂ ನಮ್ಮ ನೆಚ್ಚಿನ ಗ್ರಾಹಕರು ಆಗಿರುವಂತಹ ಶ್ರೀಮತಿ ಪ್ರೀತಿ ರತೀಶ್ ರಾವ್ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಇವರಿಗೆ ರಚನಾ ಇವರು ಹೂವನ್ನು ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಹಾಗೂ ಈ ಒಂದು ಉದ್ಘಾಟನಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ತಾಲೂಕಿನ ನಡಗ್ರಾಮದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಆಗಿರುವಂತಹ ಶ್ರೀಯುತ ಅಂಕಿತ್ ಜೈನ್ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತಾ ಇದ್ದೇನೆ.
ಸ್ವಾಗತಿಸಿದ ಲೋಹಿತ್ ಕುಮಾರ್ ಸರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮದ ಪ್ರಮುಖ ಘಟ್ಟ ವಜ್ರ ವಿನ್ಯಾಸದ ಅನಾವರಣ, ಇದನ್ನ ನೆರವೇರಿಸಬೇಕಾಗಿ ಮುಖ್ಯ ಅತಿಥಿಗಳಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ. ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಬೇಕಾಗಿ ಕಾರ್ಯಕ್ರಮದ ಮುಖ್ಯ ಅತಿಥಿ ಪ್ರೀತಿ ಆರ್ ರಾವ್, ಮಹಿಳಾ ಉದ್ಯಮಿ, ಬೆಳ್ತಂಗಡಿ, ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಇಲ್ಲಿ ಬಂದಾಗ ನಾನು ನೋಡಿದೆ ಎಂಡ್ಲೆಸ್ ವಾವ್ಸ್ ಅಂತ ನನ್ನ ಪರ್ಸ್ನಲ್ ಒಂದು ಎಕ್ಸ್ಪೀರಿಯನ್ಸು. ನಾವು ಯಾರ ಜೊತೆನೂ ಈಗ ಪರ್ಚೇಸಿಂಗ್ ಎಲ್ಲ ಬಂದಾಗ ಸುಮಾರು ಡಿಸೈನ್ಸ್ ಎಲ್ಲ ನೋಡಿಕೊಂಡು ಕ್ಲಿಕ್ ಮಾಡಿಕೊಂಡು ಮನೆಗೆ ಹೋಗಿ ಅದಕ್ಕೊಂದು ಶಾರ್ಟ್ ಮೂವಿ ಕ್ರಿಯೇಟ್ ಮಾಡಿಕೊಂಡು ನಾವು ಎಲ್ಲ ನಮ್ಮ ಗಂಡಂದ್ರ ಕೈಲಿ ಅಸ್ತು ಅನ್ನಿಸ್ಬೇಕಲ್ಲ, ಸೊ ಹಂಗೆಲ್ಲ ಎಲ್ಲ ಸ್ಟೋರೀಸ್ಗಳನ್ನ ಕ್ರಿಯೇಟ್ ಮಾಡಿ ಅಸ್ತು ಮಾಡ್ಕೊಂಡು ಇಲ್ಲಿ ಬಂದಾಗುವಾಗ ಸಿಕ್ಕಾಪಟ್ಟೆ ಡಿಸೈನ್ಸ್ಗಳು ಚೇಂಜ್ ಆಗಿ ಹೋಗಿರುತ್ತೆ. ಇಲ್ಲಿ ನಾವು ನೋಡಿದ ಇದಾ ಅದ ಯಾವುದು ಅನ್ನೋದೇ ನಮಗೆ ವಾವ್ ಅನ್ನೋಂಗೆ ಕಾಣ್ತಾ ಇರುತ್ತೆ. ಸೊ ಹಾಗೆ ಇವರು ಒಂದು ಡಿಸೈನ್ಸಲ್ಲಿ ಮುಳಿಯ ಜ್ಯುವೆಲ್ಲರ್ನ ಎಲ್ಲ ಕುಶಲಕರ್ಮಿಗಳು ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂತ ಹೇಳಿದ್ರೆ ಪ್ರತಿ ಸರ್ತಿನೂ ಬಂದಾಗ ಡಿಸೈನ್ಸ್ಗಳೆಲ್ಲ ಚೇಂಜ್ ಆಗ್ತಾನೆ ಇರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಹಾಗೆ ಈ ಶ್ರಾವಣ ಮಾಸದ ಶನಿವಾರದಂದು ಶುರು ಮಾಡ್ಕೊಂಡಿರುವ ಇವರ ಡಿಮ ಡೈಮಂಡ್ ಫೆಸ್ಟ್ ಮಾರುಕಟ್ಟೆಯಲ್ಲಿ ಒಳ್ಳೆ ಥರದಲ್ಲಿ ಮೂಡಿ ಬರಲಿ ಅಂತ ಕೇಳ್ಕೊಳ್ತಾ ಶುಭ ಹಾರೈಸುತ್ತಾ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುಂದಕ್ಕೆ ಮತ್ತೋರ್ವ ಮುಖ್ಯ ಅತಿಥಿ ಅಂಕಿತ್ ಜೈನ್, ಗ್ರಾಮ ಆಡಳಿತಾಧಿಕಾರಿ ಇವರಲ್ಲಿ ಕೂಡ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಆ, ಮುಳಿಯ ಜ್ಯುವೆಲ್ಲರ್ಸ್ ತನ್ನ ಹಲವಾರು ವರ್ಷಗಳಿಂದ ತನ್ನ ಗ್ರಾಹಕರನ್ನು ಸೆಳೆಯುತ್ತಾರೆ ಬಂದಿದ್ದಾರೆ. ಹಾಗೂ ನಾನು ಬ್ಯಾಚುಲರ್ ಇದ್ದಾಗ ಈ ಮುಳ್ ಜ್ಯುವೆಲ್ಲರಿ ಶಾಪ್ ಅಥವಾ ಕ್ಲಾತ್ ಶಾಪ್ ಯಾವುದೇ ಭೇಟಿ ನೀಡಿ ನಮಗೇನು ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಈಗ ಮ್ಯಾರೇಜ್ ಆದ ನಂತರ ಜ್ಯುವೆಲ್ಲರಿ ಶಾಪು ಈ ಥರದ್ದೆಲ್ಲ ಹೋಗಿ ಇದರದ್ದು ಎಲ್ಲ ಐಡಿಯಾಸ್ ಬರ್ತಾ ಇದೆ. ಈಗ ಮುಳಿಯ ಜ್ಯುವೆಲ್ಲರ್ಸ್ ನಾನು ಹಲ ಒಂದು ಎರಡು ವರ್ಷದಿಂದ ಭೇಟಿ ಮಾಡ್ತಾನೆ ಬಂದಿದ್ದೀನಿ. ನಾವು ಏನು ಡಿಸೈನ್ಸ್ನ ನಾವು ಅಂದ್ಕೊಂಡಿರ್ತೇವೆ ಅಥವಾ ಸ್ಕ್ರೀನ್ಶಾಟ್ಸ್ ಹೊಡ್ಕೊಂಡು ಏನು ಬಂದಿರ್ತೇವೆ ಅದು ಎಕ್ಸಾಕ್ಟ್ಲಿ ಇಲ್ಲಿ ಇರ್ತದೆ. ಅವ್ರು ರೆಡಿ ಮಾಡಿ ಕೊಡಬೇಕು ಅಂತ ಏನಿಲ್ಲ, ಅಲ್ಲಿ ತೋರಿಸ್ತಾರೆ. ಮತ್ತು ಎಲ್ಲ ಸ್ಟಾಫ್ಸ್ ಕೂಡ ತುಂಬ ಹಂಬಲ್ ಆಗಿದ್ದಾರೆ ಇಲ್ಲಿ. ಹಾಗಾಗಿ ಪದೇ ಪದೇ ಬರಬೇಕು ಅಂತ ನಮಗೆ ಆಗಾಗ ಅನಿಸ್ತಾ ಇರ್ತದೆ. ಏನೇ ಸ್ಪೆಷಲ್ ಒಕೇಶನ್ಸ್ ಇದ್ರೂ ಕೂಡ ನಮಗೆ ಫಸ್ಟ್ ನೆನಪಾಗೋದೇ ಮುಳಿಯ ಜ್ಯುವೆಲ್ಲರ್ಸ್. ಹಾಗಾಗಿ ಈ ಡೈಮಂಡ್ ಫೆಸ್ಟ್ ಏನಿದೆ ಅದು ಇವರು ಉತ್ತಮ ರೀತಿಯಲ್ಲಿ ಇದನ್ನು ಇವರಿಗೆ ಇದು ಒಳ್ಳೇದು ಮಾಡಲಿ. ಹಾಗೆ ನನ್ನ ಇಲ್ಲಿ ಅತಿಥಿಯಾಗಿ ಕರೆದಿದ್ದಕ್ಕೆ ನಾನು ಮುಳಿಯ ಜ್ಯುವೆಲ್ಲರ್ಸ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಪ್ರೀತಿ ರತೀಶ್ ರಾವ್ ಇವರಿಗೆ ಮೆಚ್ಚುಗೆಯ ಸಂಕೇತವಾಗಿ ಸ್ಮರಣಿಕೆಯನ್ನ ನೀಡಿ ಗೌರವಿಸಬೇಕಾಗಿ ಸರ್ ತಮ್ಮಲ್ಲಿ ಕೇಳಿಕೊಳ್ತಿದ್ದೇನೆ.
ಮುಳಿಯ ಜುವೆಲ್ಸ್ ವತಿಯಿಂದ ನಡೆಯುತ್ತಿರುವ ವಜ್ರಾಭರಣಗಳ ಉತ್ಸವದ ದೀಪ ಪ್ರಜ್ವಲನೆ ಮಾಡಿ ಶುಭ ಹಾರೈಸಿದ ಹಾಗೂ ಮುಖ್ಯ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಮಹಿಳಾ ಉದ್ಯಮಿಯಾದಂತಹ ಶ್ರೀಮತಿ ಪ್ರೀತಿ ರತೀಶ್ ರಾವ್ ಇವರಿಗೂ ಮುಳಿಯ ಕಡೆಯಿಂದ ಧನ್ಯವಾದಗಳು ಮೇಡಮ್. ಇನ್ನೋರ್ವ ಮುಖ್ಯ ಅತಿಥಿಯಾದಂತಹ ನಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀ ಅಂಕಿತ್ ಜೈನ್ ಇವರಿಗೂ ಮುಳಿಯ ಜುವೆಲ್ಸ್ ಕಡೆಯಿಂದ ಧನ್ಯವಾದಗಳು ಸರ್. ಶ್ರೀ ಲೋಹಿತ್ ಕುಮಾರ್, ಶಾಖಾ ಪ್ರಬಂಧಕರು, ಮುಳಿಯ ಜುವೆಲ್ಸ್ ಬೆಳ್ತಂಗಡಿ ಇವರಿಗೂ ನಮ್ಮ ಮುಳಿಯ ಕಡೆಯಿಂದ ಧನ್ಯವಾದಗಳು ಸರ್.
ಫಸ್ಟು ನನಗೆ ಮ್ಯಾರೇಜ್ ಗೊತ್ತಾದ ನಂತರದಿಂದ ನನಗೆ ಫಸ್ಟ್ ಗಿಫ್ಟ್ ಬಂದಿದ್ದು ಫ್ರಮ್ ಮುಳಿಯಾದಿಂದನೇ. ನನ್ನ ಗಂಡ ನನಗೆ ತಂದುಕೊಟ್ಟಿದ್ದು, ಅದು ಮಡಿಕೇರಿ ಬ್ರಾಂಚಿಂದ. ಸೊ ಅದಾದ ನಂತರ ಇಲ್ಲಿಗೆ ಬಂದಾಗ ನಮಗೂ ಖುಷಿ ಆಯಿತು, ಓ ಬೆಳ್ತಂಗಡಿಲಿ ಒಂದು ಬಂತಲ್ಲ ಇದು ಅಂದರೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಮುಳಿಯ ಜ್ಯುವೆಲರಿ. ಅಂದರೆ ಚಿನ್ನದ ವಿಷಯದಲ್ಲಿ ಇರ್ಬೋದು, ಯಾವುದೇ ಗುಣಮಟ್ಟದ ಬಗ್ಗೆ ಅವರು ಯಾವುದೇ ಥರದ ಕಾಂಪ್ರಮೈಸ್ ಆಗುವಂಥದ್ದಿಲ್ಲ.
ಇದು ಒಳ್ಳೆ ದಿನ ಶುರು ಮಾಡಿದ್ದಾರೆ, ಒಳ್ಳೆ ರೀತಿಯಲ್ಲಿ ಮಾರಾಟ ಆಗಲಿ, ಇನ್ನೊಂದು ಬ್ರಾಂಚ್ ಎಲ್ಲಾದರೂ ಓಪನ್ ಮಾಡುವಾಗೆ ಆಗಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಎವ್ರಿ ಟೈಮ್ ಗುಡ್ ಎಕ್ಸ್ಪೀರಿಯನ್ಸ್ ಇರುತ್ತೆ, ಯಾಕಂದರೆ ಕಲೆಕ್ಷನ್ಸ್ ಜಾಸ್ತಿ ಇರುತ್ತೆ, ಪ್ಲಸ್ ಸ್ಟಾಫ್ ಕೂಡ ತುಂಬ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ. ಇನ್ ಕೇಸ್ ಏನಾದರೂ ಡಿಸೈನ್ಸ್ ನಮಗೆ ಎಕ್ಸ್ಟ್ರಾ ಬೇಕು ಅಂದರೂ ಕೂಡ ಅದನ್ನು ರೆಡಿ ಮಾಡಿ ಮತ್ತೆ ಕೊಡ್ತಾರೆ. ಸೊ ಅಂದರೆ ವಿದಿನ್ ಟೈಮ್ ಲೈನ್ ನಾವು ಯಾವಾಗ ಹೇಳಿರ್ತೀವಿ ಆ ಟೈಮಿಗೆ ಕರೆಕ್ಟಾಗಿ ಸಿಗುತ್ತೆ. So always good experience.